ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv, ನಾನು ಶ್ವೇತಾ. ರಾಜ್ಯದಲ್ಲಿ ಮಳೆ ಕಡಿಮೆಯಾದರೂ ಕರಾವಳಿಯಲ್ಲಿ ಮಳೆಯ ಅಬ್ಬರ ಇನ್ನೂ ಸಹ ಮುಂದುವರೆದಿದೆ. ಇದರಿಂದಾಗಿ ಎರಡ್ನೂರ ನಾಲ್ಕು ಕೋಟಿಗೂ ಅಧಿಕ ಆಸ್ತಿ ಹಾನಿಯಾಗಿದ್ದು, ಎಂಟುನೂರಕ್ಕೂ ಹೆಚ್ಚು ಹೆಕ್ಟೇರ್ ಕೃಷಿ ಬೆಳೆಗಳು ನಾಶವಾಗಿದೆ. ಈ ಕುರಿತು ಒಂದು ರಿಪೋರ್ಟ್ ಇಲ್ಲಿದೆ.
ಕಳೆದ ನಾಲ್ಕು ತಿಂಗಳಿಂದ ಸುರಿಯುತ್ತಿರುವ ಧಾರಾಕಾರ ಮಳೆಗೆ ಉತ್ತರ ಕನ್ನಡ ಜಿಲ್ಲೆ ತತ್ತರಿಸಿ ಹೋಗಿದೆ. ಜುಲೈ ಎರಡರಿಂದ ಜುಲೈ ಇಪ್ಪತ್ನಾಲ್ಕರವರೆಗೆ ಸುರಿದ ಯಮದ್ರೂಪಿ ಮಳೆಗೆ ಚಿಕ್ಕ ಮಕ್ಕಳು, ಯುವಕರು, ವಯೋವೃದ್ಧರು ಸೇರಿದಂತೆ ಹದಿನೈದಕ್ಕೂ ಹೆಚ್ಚು ಜನರ ಪ್ರಾಣವನ್ನು ಕಸಿದುಕೊಂಡಿದೆ. ಹೌದು, ಅತಿಯಾದ ಮಳೆಯಿಂದ ಉತ್ತರ ಕನ್ನಡ ಜಿಲ್ಲೆಯ ಅನೇಕ ಗ್ರಾಮಗಳು ಜಲಾವೃತಗೊಂಡಿದ್ರೆ ಹತ್ತಕ್ಕೂ ಹೆಚ್ಚು ಸ್ಥಳಗಳಲ್ಲಿ ದೊಡ್ಡ ಪ್ರಮಾಣದಲ್ಲಿ ಗುಡ್ಡ ಕುಸಿತಗೊಂಡಿದ್ದರಿಂದ ಅನೇಕ ಗ್ರಾಮಕ್ಕೆ ಗ್ರಾಮವೇ ಕಣ್ಣೀರಲ್ಲಿ ಕೈತೊಳೆಯುವಂತಾಗಿದೆ. ಈ ರೀತಿಯಾಗಿ ಸರಣಿ ಅವಾಂತರಗಳಿಗೆ ಸಾಕ್ಷಿಯಾಗಿರುವ ವರುಣ ಜಿಲ್ಲೆಯ ಅನೇಕ ರಸ್ತೆಗಳು, ಶಾಲಾ ಕೊಠಡಿಗಳು, ವಿದ್ಯುತ್ ಉಪಕರಣಗಳು ಹೀಗೆ ಸುಮಾರು ಇನ್ನೂರ ಹದಿನಾಲ್ಕು ಕೋಟಿಗೂ ಅಧಿಕ ಹಾನಿಯಾಗಿದ್ದು, ತುರ್ತು ಕಾಮಗಾರಿಗೆ ಮೂವತ್ತೆರಡು ಕೋಟಿ ರೂಪಾಯಿಯ ಅವಶ್ಯಕತೆ ಇದ್ದು ಸರ್ಕಾರದಿಂದ ಹಣ ಬಿಡುಗಡೆ ಆಗಬೇಕಾಗಿದೆ.
ಎಂಟೈರ್ ಡಿಸ್ಟ್ರಿಕ್ಟಲ್ಲಿ ಡ್ಯಾಮೇಜಸ್ ಸಂಬಂಧಪಟ್ಟ ಬೇರೆ ಬೇರೆ ಇಲಾಖೆಯಿಂದ ನಾವು ಮಾಹಿತಿ ಕಲೆಕ್ಟ್ ಮಾಡಿದ್ದೀವಿ. ನಮಗೆ S D R F, N D R F guidelines ಪ್ರಕಾರ ಕೆಲವೊಂದು ವರ್ಕ್ಗೆ ಎಷ್ಟು ಕೊಡಬೇಕಂತ ಕ್ಲಿಯರ್ ಗೈಡ್ಲೈನ್ಸ್ ಇದೆ. ಸೊ ಅದ್ರ ಪ್ರಕಾರ ಪ್ರಯಾರಿಟಿ ವರ್ಕ್ಸ್ಗೆ ನಾವು ವರ್ಕ್ ಶುರು ಮಾಡೋದಕ್ಕೆ ಪೇಮೆಂಟ್ ಅನ್ ಅಂದರೆ ಅಮೌಂಟನ್ನು ಕೂಡ ರಿಲೀಸ್ ಮಾಡಿದ್ದೀವಿ. ನಮಗೆ ಅಂಗನವಾಡಿಗಳಲ್ಲಿ two hundred and ninety one anganwadi minor damages ಆಗಿದೆ ಅಂತ ಮಾಹಿತಿ ಇದೆ. ಶಾಲೆಗಳಲ್ಲಿ ಐದುನೂರ ಐವತ್ತು ಆರು ಶಾಲೆಗಳು ಡ್ಯಾಮೇಜ್ ಆಗಿದೆ ಅಂತ ಇದೆ. ಮತ್ತು ಪಿ ಹೆಚ್ ಸಿಸ್, ಪ್ರಾಥಮಿಕ ಆರೋಗ್ಯ ಕೇಂದ್ರ ಒಂಬತ್ತು ಪಿ ಹೆಚ್ ಸಿ ಡ್ಯಾಮೇಜಸ್ ಇದೆ ಅಂತ ರಿಪೋರ್ಟ್ ಬಂದಿದೆ. ಪಿ ಆರ್ ಇ ಡಿ ಮತ್ತು ಪಿ ಡಬ್ಲ್ಯೂ ಡಿನಲ್ಲಿ ರೋಡ್ಸ್, ಚರಂಡಿಗಳು, ಸೇತುವೆ ಅದೆಲ್ಲ ಬರುತ್ತದೆ. So total hundred and fourteen ಕಾಮಗಾರಿಗಳು ಅವರು ಕೊಟ್ಟಿದ್ದಾರೆ. ಮತ್ತು ಸಿರ್ಸಿ ಭಾಗದಿಂದ three hundred and ninety eight ಕಾಮಗಾರಿಗಳನ್ನು ಕೊಟ್ಟಿದ್ದಾರೆ. ಪಿ ಡಬ್ಲ್ಯೂ ಡಿ ಅವರು ಒನ್ ನೈಂಟಿ ಒನ್ ವರ್ಕ್ಸನ್ನು ಕೂಡ ಕೊಟ್ಟಿದ್ದಾರೆ. ಆ್ಯಂಡ್ ಹೆಸ್ಕಾಮಲ್ಲಿ ಟ್ರಾನ್ಸ್ಫಾರ್ಮರ್ಸ್ ಬರ್ತದೆ, ಪೋಲ್ಸ್, ಲೈನ್ಸ್ ಎಲ್ಲ ಬರ್ತದೆ, ಅದರದ್ದು ಡ್ಯಾಮೇಜ್ ಕೂಡ ನಮಗೆ ಮಾಹಿತಿ ಕೊಟ್ಟಿದ್ದಾರೆ. ಫಿಶರೀಸ್ದು ಬೋಟ್ಸ್ ಮತ್ತು ಫಿಶರೀಸ್ ರೋಡ್ ಕೂಡ ಬರ್ತದೆ. ಇದು ಎಲ್ಲ ಸೇರಿ ನಮ್ಮ ಎಂಟೈರ್ ಡಿಸ್ಟ್ರಿಕ್ಟಲ್ಲಿ as per S D R F, N D R F norms ನಾವು ಥರ್ಟಿ ಟೂ ಕ್ರೋರ್ಸ್ದು ಡ್ಯಾಮೇಜಸ್ಗೆ ಕೊಡಬೇಕಾಗತ್ತೆ. ವರ್ಕ್ಸ್ ಇಮಿಡಿಯೇಟ್ಲಿ ಶುರು ಮಾಡಿ ಅಂತ ತರ್ಟಿ ಟೂ ಕ್ರೋರ್ಸ್ ಕೊಡಬೇಕಾಗತ್ತೆ. ನಮ್ಮಲ್ಲಿ ten crores, around nine point five crores available ಇತ್ತು. ಸೊ ಅದು ಕೂಡ ಇಮಿಡಿಯೇಟ್ಲಿ ಡಿವೈಡ್ ಮಾಡಿ P W D, P R E ಡಿಗೆ ಡಿವೈಡ್ ಮಾಡಿ ಆದೇಶವನ್ನು ನಾವು ಕೊಟ್ಟಿದ್ದೀವಿ, ಇಮಿಡಿಯೇಟ್ ಪ್ರಯಾರಿಟಿ ವರ್ಕ್ ಶುರು ಮಾಡಿ ಅಂತ. ರಿಮೈನಿಂಗ್ ಫಂಡ್ ಬೇಕಂತ ಸರ್ಕಾರಕ್ಕೆ ರಿಕ್ವೆಸ್ಟನ್ನು ಕೂಡ ಬರೆದಿದ್ದೀವಿ.
ಟೋಟಲ್ ಎಷ್ಟು ನಮ್ಮ ಜಿಲ್ಲೆಯಲ್ಲಿ?
ಇಲ್ಲ, ಏಜೆನ್ಸಿ ವೈಸ್ ಇದೆ. ಇದು ನಾನು ಡೇಟಾ ನಾನು ಶೇರ್ ಮಾಡ್ತೀನಿ. ಏಜೆನ್ಸಿ ವೈಸ್, ಅಂಗನವಾಡಿ ಮತ್ತು ಶಾಲೆ ವೈಸ್ ಇಂಡಿವಿಜುವಲ್ ಡೇಟಾ ಇದೆ. Total two hundred and four crores so ಡ್ಯಾಮೇಜಸ್ ಅಂತ ಕೊಟ್ಟಿದ್ದಾರೆ. ಅದು ಅದರಲ್ಲಿ ನಾವು S D R F, N D R F norms ಪ್ರಕಾರ ಥರ್ಟಿ ಟೂ ಕ್ರೋರ್ಸ್ ಇಮಿಡಿಯೇಟ್ಲಿ ಅವರಿಗೆ ವರ್ಕ್ ಮಾಡೋದಕ್ಕೆ ಕೊಡಬೇಕಾಗತ್ತೆ. ಆ್ಯಂಡ್ ಅದರಲ್ಲಿ ಪಾರ್ಷಿಯಲ್ ಅಮೌಂಟ್ ನಾವು ಆಲ್ರೆಡಿ ರಿಲೀಸ್ ಮಾಡಿದ್ದೇವೆ, ರಿಮೈನಿಂಗ್ ಅಮೌಂಟ್ ರಿಕ್ವೆಸ್ಟ್ ಮಾಡಿದ್ದೇವೆ ಸರ್ಕಾರಕ್ಕೆ.
ಜಿಲ್ಲೆಯಲ್ಲಿ ಸದ್ಯ ಮೂವತ್ತೆರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ತುರ್ತು ಕಾಮಗಾರಿಯ ಅವಶ್ಯಕತೆ ಇದೆ. ಆದರೆ ಜಿಲ್ಲಾಡಳಿತದ ಬಳಿ ಕೇವಲ ಒಂಬತ್ತು ಪಾಯಿಂಟ್ ಐದು ಕೋಟಿ ರೂಪಾಯಿ ಇದ್ದು, ಇನ್ನುಳಿದ ಹಣವನ್ನು ಆದಷ್ಟು ಬೇಗ ಕೊಡಬೇಕೆಂದು ರಾಜ್ಯ ಸರ್ಕಾರಕ್ಕೆ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ಮನವಿ ಮಾಡಿದ್ದಾರೆ. ಆದರೆ ಇದುವರೆಗೂ ಹಣ ಬರದ ಹಿನ್ನೆಲೆ ಅನಿವಾರ್ಯವಾಗಿ ತಮ್ಮ ಬಳಿ ಇದ್ದ ಒಂಬತ್ತು ಪಾಯಿಂಟ್ ಐದು ಕೋಟಿ ರೂಪಾಯಿಯಲ್ಲಿಯೇ ಕಾಮಗಾರಿ ಮಾಡಲು ಜಿಲ್ಲಾಡಳಿತ ಮುಂದಾಗಿದೆ. ಇದರ ಜೊತೆಗೆ ದೊಡ್ಡ ಪ್ರಮಾಣದಲ್ಲಿ ಅಡಿಕೆ ತೋಟ ಸೇರಿದಂತೆ ಕೃಷಿ ಜಮೀನುಗಳಿಗೆ ನೀರು ನುಗ್ಗಿದ್ದರಿಂದ ಎಂಟುನೂರ ಐದು ಹೆಕ್ಟೇರ್ ಬೆಳೆಗಳು ನಾಶವಾಗಿದೆ. ನಾಲ್ಕು ಕೋಟಿ ಅರವತ್ತು ಲಕ್ಷ ನಷ್ಟವಾಗಿದೆ. ಕುಮಟ, ಅಂಕೋಲ, ಹೊನ್ನಾವರ, ಮುಂಡಗೋಡ್, ಹಳಿಯಾಳ ಭಾಗದಲ್ಲಿ ರೈತರು ಬೆಳೆ ಪರಿಹಾರವೂ ಇಲ್ಲ, ಬೆಳೆಯೂ ಇಲ್ಲ ಎನ್ನುವ ಸ್ಥಿತಿಯಲ್ಲಿ ಬದುಕುವಂತಾಗಿದೆ.
ನಮ್ಮದು ಜುಲೈ ಹದಿನೈದರಿಂದ ಮತ್ತು ಏನು ಇಲ್ಲಿವರೆಗೆ ಏನು ಮಳೆ ಜಾಸ್ತಿ ಆಗಿದೆ ನಮ್ಮ ಕರಾವಳಿ ಭಾಗ ಇರ್ಬೋದು ಮತ್ತು ಮಲೆನಾಡು ಭಾಗದಲ್ಲಿ. ಇಲ್ಲಿವರೆಗೆ ಸುಮಾರು ಎಂಟುನೂರ ನಾಲ್ಕು ಹೆಕ್ಟರಷ್ಟು ನಮಗೆ ಜಾಯಿಂಟ್ ಸರ್ವೆಯಿಂದ ರಿಪೋರ್ಟ್ ಸಿಕ್ಕಿದೆ. ಅದನ್ನು ಈಗಾಗಲೇ ನಾವು ಇದು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಕಳಿಸಿದ್ವಿ. ಸುಮಾರು ಏನು ನಮ್ಮ ಇದರ ಎಸ್ಟಿಮೇಟ್ ಪ್ರಕಾರ ಸುಮಾರು ನಾಲ್ಕು ಕೋಟಿ ಅರವತ್ತು ಲಕ್ಷಷ್ಟು ನಮ್ಗೆ ಲಾಸ್ ಆಗಿದೆ. ಆದರೆ ಅದೇ ಪ್ರ ಎನ್ ಡಿ ಆರ್ ಎಫ್ ಪ್ರಕಾರ ಸುಮಾರು ಒಂದು ಎಪ್ಪತ್ತು ಲಕ್ಷದಷ್ಟು ನಾವು ಈಗಾಗಲೇ ಅಂದಾಜು ಮಾಡಿದ್ದೀವಿ.
ಪರಿ ಪರಿಹಾರ ಪರಿಹಾರ ಬಂತಾ ಸರ್ ಹೇಗೆ?
ಪರಿಹಾರ ಇಲ್ಲ, ಪರಿಹಾರ ಇನ್ನೂ ಅದು ಈಗಾಗಲೇ ನಾವು ಕಳಿಸಿದ್ವಿ ಸರ್ಕಾರಕ್ಕೆ. ಅಲ್ಲಿಂದ ಪರಿಹಾರ ಅಂತ ಒಂದು ತಂತ್ರಾಂಶ ಇದೆ, ಅಲ್ಲಿ ಅದನ್ನು ಎಂಟ್ರಿ ಮಾಡಾದಮೇಲೆ ರೈತರಿಗೆ ನೇರವಾಗಿ ಡಿ ಬಿ ಟಿ ಮುಖಾಂತರ ಅದು ಪರಿಹಾರ ಬರುತ್ತೆ.
ಸರ್, ಅತಿ ಹೆಚ್ಚು ಯಾವ ಭಾಗದಲ್ಲಿ ಹಾನಿಯಾಗಿದೆ ಸರ್?
ಅತಿ ಹೆಚ್ಚು ಅಂದರೆ ಕುಮಟಾ ಭಾಗದಲ್ಲಿ ಆಗಿದೆ, ಅಂಕೋಲ ಭಾಗದಲ್ಲಿ ಆಗಿದೆ, ಮತ್ತು ಇದು ಹೊನ್ನಾವ ಮುಂಡಗೋಡು ಇರ್ಬೋದು, ಹಳಿಯಾಳ ಈ ಭಾಗದಲ್ಲಿ ಜಾಸ್ತಿ ಮೆಕ್ಕೆಜೋಳ ಇದೆ. ಮೆಕ್ಕೆಜೋಳ ಮತ್ತು ಭತ್ತ ಜಾಸ್ತಿ ಹಾನಿಯಾಗಿದೆ. ಮುಖ್ಯವಾಗಿ ಭತ್ತ ಇದೆ, ಮೆಕ್ಕೆಜೋಳ ಮತ್ತು ಸ್ವಲ್ಪ ಪ್ರಮಾಣದಲ್ಲಿ ಹತ್ತಿ ಮತ್ತು ಕಬ್ಬು ಬೆಳೆ ನಾಶ ಆಗಿದೆ.
ಒಟ್ಟಿನಲ್ಲಿ ಇತ್ತ ಮಳೆಯೂ ಬಿಡುತ್ತಿಲ್ಲ, ಸೂಕ್ತ ಅನುದಾನವೂ ಇಲ್ಲ, ಪರಿಹಾರವೂ ಸಿಗುತ್ತಿಲ್ಲ ಎನ್ನುವ ಸ್ಥಿತಿ ಉತ್ತರ ಕನ್ನಡ ಜಿಲ್ಲೆಯವರದಾಗಿದ್ದು, ಯಾವಾಗ ಮತ್ತೆ ಗುಡ್ಡ ಕುಸಿಯುತ್ತದೆಯೋ, ಬೆಳೆ ನಾಶವಾಗುತ್ತೋ ಎನ್ನುವ ಭಯದಲ್ಲಿ ದಿನ ಕಳೆಯುವಂತಾಗಿದೆ.